ಎಲ್ರಿಗೂ ನಮಸ್ಕಾರ. ಬನ್ನಿ, ನಮ್ಮ ಹದಿನಾಲ್ಕು ಆನೆಗಳು ಯಾವ ರೀತಿ ದಸರಾಗೆ ರೆಡಿ ಆಗ್ತಾ ಇದ್ದಾವೆ, ಹಾಗೆ ಮುಂದೆ ಏನೇನು ಕಾರ್ಯಕ್ರಮಗಳಿದೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲ್ subscribe ಆಗಿಲ್ಲ ಅಂದರೆ subscribe ಮಾಡಿ, ಶೇರ್ ಮಾಡಿ.
ನಮ್ಮ ಧನಂಜಯನು ಸ್ನಾನ ಮಾಡ್ಕೊಂಡು ಮತ್ತೆ ರೇಷನ್ ಟೈಮ್ಗೆ ಬರ್ತಾ ಇದ್ದಾನೆ. ನೋಡ್ಬೋದು ಶ್ರೀಕಂಠ ಹಾಗೂ ಸುಗ್ರೀವ ಎಲ್ಲ ಮಧ್ಯಾಹ್ನ ಟೈಮ್ ರೆಸ್ಟಲ್ಲಿದೆ. ಹಾಗೆ ಕೆನಾನ್ ಫೈರಿಂಗ್ ಕೂಡ ಮಾಡಬೇಕು. ಹಾಗೆ ಮರದ ಅಂಬಾರಿ ಕೂಡ ಸ್ಟಾರ್ಟ್ ಮಾಡ್ತಾರೆ ಇನ್ನೇನು ಕೆಲವೇ ದಿನಗಳಲ್ಲಿ. ಅರಮನೆ ಒಳಗಡೆ ಪ್ರಾಕ್ಟೀಸ್ ನಡೀತಾ ಇದೆ ಡೈಲಿ. ನೋಡ್ಬೋದು ಧನಂಜಯಂದು ಲಕ್ಷಣನೇ ಸೂಪರ್ ಅನ್ಬೋದು. ನೋಡ್ಬೋದು ನಮ್ಮ ಸುಗ್ರೀವ, ಶ್ರೀಕಂಠ, ಪಟ್ಟದಾನೆ ಆಗಿ ಸೆಲೆಕ್ಟ್ ಆಗಿರೋ ಶ್ರೀಕಂಠ.
ಅಲ್ಲಿ ಭೀಮಂದು ಹುಡುಗರು ಎಲ್ಲ ಜಾಸ್ತಿ ಹೊಡ್ರಲ್ಲಿ ಅದಕ್ಕೆ ನಾವು ಅಲ್ಲಿ.
ಎಲ್ಲ ರೆಸ್ಟ್ ಮೋಡಲ್ಲಿದ್ದಾರೆ. ನೋಡ್ಬೋದು ಈಗ ಇಲ್ಲಿ ಆನೆಗಳ ಸ್ನಾನ ಜಾಗಕ್ಕೆ ಬಂದಿದ್ದೀವಿ. ನಮ್ಮ ಗೋಪಿ, ಹೇಮಾವತಿ ಹಾಗೂ ಕಾವೇರಿ ಮತ್ತೆ ಸ್ನಾನ ಮಾಡಿಸ್ತಾ ಇದ್ದಾರೆ ನಮ್ಮ ಆನೆಗಳಿಗೆ. ಬನ್ನಿ ಹತ್ರ ಹೋಗಿ ನೋಡೋಣ. ಈಗೆಲ್ಲ ನಮ್ಮ ಸಂಜೆ ವಾಕಿಂಗ್ಗೆ ಸ್ನಾನ ಮಾಡಿ ರೆಡಿ ಆಯ್ತಾ ಇದ್ದಾವೆ ನಮ್ಮ ಆನೆಗಳು. ಸಂಜೆ ಐದೂವರೆಗೆ ವಾಕಿಂಗ್ ಹೋಗೋಕ್ಕೆ. ನಮ್ಮ ಬಳ್ಳೆ ಲಕ್ಷ್ಮಿ ಕೂಡ ಬಂತು ಸ್ನಾನಕ್ಕೆ, ನೋಡ್ತಾ ಇರ್ಬೋದು. ನೋಡೋ ನೋಡ್ಬೋದು ನಮ್ಮ ಬಾಸ್ ಅಭಿಮನ್ಯು ಸೈಲೆಂಟಾಗಿ ನಿಂತಿದೆ. ಬನ್ನಿ ಹತ್ರಕ್ಕೆ ಹೋಗಿ ನೋಡೋಣ. ನೋಡ್ಬೋದು ನಮ್ಮ A K forty seven Abhimanyu ಆರನೇ ಸತಿ ಚಿನ್ನದ ಅಂಬಾರಿ ಹೊರಕ್ಕೆ ರೆಡಿಯಾಗಿದ್ದಾನೆ. ಎಲ್ಲ ಥರ ಸಿದ್ಧತೆಗಳು ನಡೆದಿದೆ ಅಭಿಮನ್ಯುಗೆ, ಹಾಗೂ ಪ್ರಾಕ್ಟೀಸ್ ಕೂಡ ನಡೆದಿದೆ. ನೆಕ್ಸ್ಟು ಇನ್ನೇನು ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಮರದ ಅಂಬ ಮರದ ಅಂಬಾರಿ ಕೂಡ ಕಟ್ತಾರೆ ಅಭಿಮನ್ಯುಗೆ. ಅದಾದ ನಂತರ ಧನಂಜಯ, ಪ್ರಶಾಂತ, ಮಹೇಂದ್ರಂಗೂ ಕಟ್ತಾರೆ ಮರದ ಅಂಬಾರಿ. ನೋಡ್ಬೋದು ಭೀಮಾ, ಭೀಮನ್ ನೋಡೋಕ್ಕೆ ಫ್ಯಾನ್ಗಳು ನೋಡಿ ಎಷ್ಟು ಜನ ಬಂದಿದ್ದಾರೆ.
ಕಣ್ ತೆಗೀರಿ. ಇಲ್ಲಿ ನೋಡು ಆರ್ತಿ, ಅಲ್ಲಿ ಯಾಕೆ ಮಾಡ್ತಿದ್ರಲ್ಲ ಗೊತ್ತಾಯ್ತದ, ನೀ ಆ ಕಡೆ ಈ ಕಡೆ ನೋಡು.
ಭೀಮನ್ ಫ್ಯಾನ್ಸು ನೋಡ್ಬೋದು, ಎಲ್ಲ ಭೀಮನ್ ನೋಡೋಕ್ಕೆ ಬಂದಿದ್ದಾರೆ. ಕೂಗ್ತಾವನೆ ಭೀಮ ಊಟ ಕೊಡಿ ಅಂತ. ನೋಡ್ಬೋದು ಮಹೇಂದ್ರ ನಮ್ಮ ಶ್ರೀರಂಗಪಟ್ಟಣ dasara ಕೂಡ ರೆಡಿ ಆಗ್ತಾನೆ ಇವನು. ನಾಲ್ಕನೇ ಸತಿ ಅಲ್ಲಿ ಅಂಬಾರಿ ಹೊರೋಕೆ. ಹಾಗೆ ನಮ್ಮ ಭೀಮನ್ ಕಟ್ಟೆ ರೂಪ, ನಮ್ಮ ಅರಮನೆಯ ನಿಶಾನೆ ಆನೆ ಏಕಲವ್ಯ. ನೋಡ್ಬೋದು ನಮ್ಮ ಕಾವೇರಿ ಸ್ನಾನ ಮಾಡ್ಕೊ ಬಂದಮೇಲೆ ಲೈನಲ್ಲಿ ನಿಂತಿರೋದು. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಹೊರಡುತ್ತೆ ವಾಕಿಂಗ್ಗೆ. ಓಹ್, ಹೇಮಾವತಿ ನೋಡ್ಬೋದು, ಇದು ಕೂಡ ಈಗ ಸ್ನಾನ ಮಾಡ್ಕೊಂಡು ಬಂದಿರೋದು. ಗೋಪಿ ಇನ್ನೂ ಬಂದಿಲ್ಲ, ಇನ್ನೂ ಸ್ನಾನ ಮಾಡಿಸ್ತಾ ಇದ್ದಾರೆ. ಓ, ನಮ್ಮ ಧನಂಜಯ ಈ ವರ್ಷ ನಮ್ಮ ಪ್ರೊಸೆಷನಲ್ಲಿ ನಿಶಾನೆ ಆನೆ ಆದರೂ ಆಗ್ಬೋದು.
ಏನಿಲ್ಲ, ಎಲ್ಲ ವಾಯ್ಸ್ ಓವರ್ ಅಲ್ಲಿ ಕೊಟ್ಟರೆ ಚೆನ್ನಾಗಿರೋದು, ಇಲ್ಲಿ ಕೊಟ್ಟರೆ ಏನು ಚೆನ್ನಾಗಲ್ಲ.
ನಮ್ಮ ಗೊಂಬೆ ಪ್ರಶಾಂತ ನೋಡ್ತಾ ಇರ್ಬೋದು, ಐವತ್ತ್ಮೂರು ವರ್ಷ ಏಜ್ ಆಗಿದೆ ಇದಕ್ಕೆ. ಒಂಥರ ಎಲೆ ಮರಿ ಕರೆ ಎಲೆ ಮರಿ ಕಾಯಿ ಥರನೇ ಇವಾನೆ. ಇದು ನಮ್ಮ ಕಂಜನ್. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಹೊರಡ್ತವೆ ವಾಕಿಂಗ್ ಎಲ್ಲ ಆನೆಗಳುವೆ. ಎಲ್ಲ ಆನೆಗಳು ಬಾಯ್, ವಾಕಿಂಗಲ್ಲಿ ಸಿಗೋಣ.